Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ನಾನು ಆರೂವರೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಹುಣ್ಣಿಮೆ ಬೆಳಗ್ಗೆ, ಹಾಗಾಗಿ ಯೋಗ ಡೇ ಇವತ್ತು ಬೆಳಗ್ಗೆ. ನಮ್ಮ ಮನೆಯವರು ಈಗ ಜಸ್ಟ್ ಕಾಲೇಜ್ಗೆ ಹೋದರು. ಇವತ್ತು ಏನೋ ಯೋಗ ಡೇದೇನೋ ಸ್ಪೆಷಲ್ ಐತೆ ಅಂತಂದೇಳಿ, ಹಾಗಾಗಿ ಈಗ ಅವ್ರು ಕಳಿಸಿದ ಮೇಲೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ friends.
Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನನಗೆ ಸ್ವಲ್ಪ ನೆಗಡಿ ಕೆಮ್ಮು ಆಗಿ ತಲೆನೋವು ಬಂದಂಗೆ ಆಗ್ಬಿಟ್ಟೈತಿ. ಬೆಳಗ್ಗೆ ಬೆಳಗ್ಗೆನ ತಂಪು ವಾತಾವರಣ, ಅದ್ರಾಗೆ ತಲೆ ಸ್ನಾನನೂ ಮಾಡಿದ್ದೀನಿ. ಇವತ್ತು ಹುಣ್ಣಿಮೆ, ಯೋಗ ಡೇ. ಎಲ್ಲರಿಗೂ ಯೋಗ ದಿನದ ಶುಭಾಶಯಗಳು. ಇವತ್ತು ಹಂಗಾಗಿ ನಮ್ಮ ಮನೆಯವರು ಆರೂವರೆಗೆ ಹೋಗ್ಯಾರ ಬೆಳಗ್ಗೆ ಕಾಲೇಜಿಗೆ. ಹಾಗಾಗಿ ಇವತ್ತು ಹುಣ್ಣಿಮೆ ಪೂಜೆ ಎಲ್ಲ ನನಗೆ ಬಂದೈತಿ, ನಾನೇ ಮಾಡ್ತಾ ಇದ್ದೀನಿ ಹುಣ್ಣಿಮೆ ಪೂಜೆನ. ಪೂಜೆ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಏನೇನು ಮಾಡ್ತೀನಿ ಏನಂತ ನೋಡೋಣ. ಯಾವಾಗಲೂ ನಮ್ಮ ಮನೆಯವರ ಪೂಜೆ ಮಾಡೋದು. ಇವತ್ತು ಅವ್ರು ಬೇಗ ಹೋಗೋದ್ರೆ ಹೋಗ್ಯಾರಲ್ಲ, ಅದಕ್ಕಾಗಿ ನಾನು ಮಾಡ್ತಾಯಿದ್ದೀನಿ. ಮಾತಾಡ್ಸೋದು ಮಾತಾಡೋಕೆ ಸತ್ಕ ಆಗೋಲ್ದು ಅಷ್ಟೇ ನನಗೆ, ನೆಗಡಿ ಮೂಗೆಲ್ಲ ಕಟ್ಬಿಟ್ಟೈತಿ. ಬರೀ ಇವತ್ತು ಮಾಡೋಣ ಪೂಜೆ, ಏನೇನು ಹಿಂಗೆ ಮಾಡ್ತೀನಿ ಅಂತ ನೋಡಿ. ಇಲ್ಲಿ ದೇವ್ರ ಸಾಮಾನು ತಿಕ್ತಾ ಇದ್ದೀನಿ. ದೇವ್ರ ಸಾಮಾನೆಲ್ಲ ತಿಕ್ಕಿ ಈಗ ಪೂಜೆ ಮಾಡಬೇಕು.
ಶುಕ್ರವಾರಕ್ಕೊಮ್ಮೆ ನಾವು ದೇವ್ರ ಸ ಪೂಜೆ ಎಲ್ಲ ಮಾಡೋದು, ಅಂದರೆ ದಿನ ಹಾಗೆ ದೀಪ ಹಚ್ಚೋದು, ಹೂ ಏರ್ಸೋದು ಅದೆಲ್ಲ ಮಾಡ್ತೀವಿ. ಶುಕ್ರವಾರಕ್ಕೊಮ್ಮೆ ದೇವ್ರ ಸಾಮಾನೆಲ್ಲ ತಿಕ್ಕೋದು, ದೇವ್ರ ಫೋಟೋ ಎಲ್ಲ ತೊಳೆಯೋದು ಮಾಡ್ತೀವಿ. ಇವತ್ತು ಹುಣ್ಣಿಮೆನೂ ಮತ್ತು ಶುಕ್ರವಾರ ಎರಡು ಕೂಡಿ ಬಂದೈತಿ. ಹಾಗಾಗಿ ಈಗೆಲ್ಲ ದೇವ್ರ ಸಾಮಾನು ತಿಕ್ಕಿ ಎಲ್ಲ ಪೂಜೆ ಮಾಡಬೇಕು.
ಯಾವೆಲ್ಲ ರೀತಿ ಸಂಕಲ್ಪವನ್ನು ತಾವು ಮಾಡ್ಕೊಳ್ಬೋದು ಆ ಸಾನ್ನಿಧ್ಯದಲ್ಲಿ ಅಂತ ಹೇಳೋದಾದ್ರೆ, ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಈ ಒಂದು ಪಿ ಸಿ ಓ ಡಿ ಸಮಸ್ಯೆ ಇರುತ್ತೆ, ಪೀರಿಯಡ್ ಸಮಸ್ಯೆ ಇರುತ್ತೆ, ಮಕ್ಕಳು ಆಗದೇ ಇರತಕ್ಕಂಥ ಸಮಸ್ಯೆಗಳು ಗರ್ಭಕ್ಕೆ ಸಂಬಂಧಪಟ್ಟಿರತಕ್ಕಂಥ ಏನೊಂದು ಸಮಸ್ಯೆ ಆಗಲಿ.
ಇವತ್ತೆಲ್ಲ ಟಿಫನ್ ಗಿಫನ್ ಎಲ್ಲ ಅಲ್ಲೇ ಐತಂತೆ ಕಾಲೇಜ್ನಾಗ. ಏನು ಬಾಕ್ಸ್ ಏನು ಒಯ್ದಿಲ್ಲ ಮನೆಯವರು. ನಮ್ಮ ಹೊಳೆ ನೀರೆಲ್ಲ ಹಂಗಾಗಿ ಏನು ಅಷ್ಟೊಂದು ಕಲಿಗಳಾಗಿರೋದಿಲ್ಲ. ದೇವ್ರ ಸಾಮಾನು ಕ್ಲೀನಾಗಿರ್ತಾವೆ, ಬೇಗ ಬೇಗ ತಿಕ್ಬಿಡ್ಬೋದು.
ಈಗ ದೇವ್ರ ಸಾಮಾನು ಒಂದು ಕಾಟನ್ ಬಟ್ಟೆಯಿಂದ ಕ್ಲೀನಾಗೆಲ್ಲ ಒರೆಸ್ತಾ ಇದ್ದೀನಿ. ಹಂಗೆ ಕ್ಲೀನಾಗಿ ಒರೆಸಿದ್ರೆ ಚಿಕ್ಕಿ ಕುಂದ್ರಂಗಿಲ್ಲ, ಇಲ್ಲ ನೀರಿನ ಕಲಿ ಆದಂಗೆ ಆಗ್ಬಿಡ್ತಾವೆ. ಕ್ಲೀನಾಗಿ ಎಲ್ಲವನ್ನು ಒರೆಸಿಡ್ತಾ ಇದ್ದೀನಿ. ಒರೆಸಿ ನೆಕ್ಸ್ಟ್ ಪೂಜೆ ಮಾಡ್ತೀನಿ. ನಮ್ಮದು ದೇವ್ರ ಮನೆ ಸಣ್ಣದೈತಲ್ಲ, ಹಂಗಾಗಿ ಇಲ್ಲೇ ದೇವ್ರ ಮನೆ ಒಳಗಡೆ ಒಂದು ಎರಡು ಶೆಲ್ಪ್ ಅದಾವು. ಅದಕ್ಕಾಗಿ ಅವನ್ನ ಶೆಲ್ಪ್ನ ದೇವ್ರ ಮನೆ ಶೆಲ್ಪಿಗಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲೇ ಅವನಿಟ್ಟು ಅಲ್ಲೆಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊತೀನಿ ಮೊದಲು. ಭಾಳ ಅಗ್ದಿ ಒಬ್ರು ನಿಂದ್ರೋ ಅಷ್ಟು ಅಷ್ಟೇ ಐತಿ ದೇವ್ರ ಮನೆ. ಹಾಗಾಗಿ ಇಲ್ಲೇ ಹೊರಗಡೆ ಎಲ್ಲ ಇಟ್ಟು ಪೂ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಒಳಗಡೆ ತೊಗೊತೀನಿ ಎಲ್ಲನೂ ಪಡ್ಲಿ ಪಡ್ಲಿಗೆ ಅದನ್ನೆಲ್ಲ.
ಸಾಲಿಗ್ರಾಮ ದರ್ಶನ ಮಾಡಕ್ಕೆ ಗೋವಾದಿಂದ ಬಂದಿದ್ದೇವೆ.
ನಾವು ಗದಗಿಂದ ಬಂದಿದ್ದೀವಿ.
நாங்கள் சுங்கத்கட்டாலேருந்து வந்திருக்கிறோம். ನಾನು ಚಿಕ್ಕಮಂಗ್ಳೂರಿಂದ ಬಂದಿದ್ದೀನಿ.
ಈಗ ದೇವರಿಗೆಲ್ಲ ಅರ್ಶಿನ ಕುಂಕುಮ ಹಚ್ಚಿದೆ. ಈಗ ಹೂವು ಏರಿಸ್ತೀನಿ. ಈಗ ಫೋಟೋ ಎಲ್ಲ ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಎಲ್ಲ ಮುಗಿಸಿದೆ. ಹೂವು ಒಂದು ಏರಿಸಿದ್ರೆ ಮತ್ತೆ ನೆಕ್ಸ್ಟ್ ಮಾಡೋದು.
ಸಂಕಷ್ಟ ನಿವಾರಣೆಗೆ ಸಿಗ್ಲಾ?
ಇದಕ್ಕೇನು ಕಾಜಲ್ಲು ಮತ್ತು ಲಿಪ್ಸ್ಟಿಕ್ ಹಚ್ತೀನಿ. ಅಮ್ಮಗ ಅಲಂಕಾರ ಮಾಡ್ತಾಯಿದ್ದೀನಿ.
ನಾಲ್ಕು ಬೇರೆ ಬೇರೆ ಬಾರ್ಸ್.
ಅದಕ್ಕಾಗಿ ಸಪ್ರೇಟಾಗಿ ಒಂದು ಐಲೈನರು ಒಂದು ಲಿಪ್ಸ್ಟಿಕ್ ಇಟ್ಕೊಂಡಿರ್ತೀನಿ ನಾನು ಅಮ್ಮಗೆ ಹಚ್ಚಕ್ಕೆ.
ರಿಜೆಕ್ಟ್ ಮಾಡಿದ್ರ?
ಇದು ಲಿಪ್ಸ್ಟಿಕ್ ಅಂದರೆ ಸಿಂಧೂರನೇ ಲಿಪ್ಸ್ಟಿಕ್ ಮಾಡ್ಕೊಂಡಿನಿ, ಚೆನ್ನಾಗೈತೆ ಅಂತ ಕಲರು, ರೆಡ್ ಕಲರು.
ಗೋಡಂಬಿ ಇದೆ, ತುಂಬಾ ಚೆನ್ನಾಗಿದೆ.
ಹಾಗಿದ್ರೆ ಟ್ರೈ ಮಾಡಿದ್ರೇನೆ ಗೊತ್ತಾಗೋದಲ್ವಾ ಒಳಗಿನ ಗುಣಗಳ ಬಗ್ಗೆ. ಅಮ್ಮನ ಮನಸ್ಸಿಗೆ ಸರಿಸಾಟಿ ಯಾರು?
ಇದು ಯಾಕೋ ಐಲೈನರ್ ಗಟ್ಟಿ ಆಗ್ಬಿಡತ್ತೆ, ಖಾಲಿ ಆಗೈತಿ. ಇನ್ನೊಂದು ಹೊಸದು ತರಬೇಕು, ಇಲ್ಲಾಂದರೆ ಡಾರ್ಕಾಗಿ ಚೆನ್ನಾಗತ್ತೈತಿ ಐಲೈನರ್ ಚೆನ್ನಾಗಿತ್ತಂದರೆ. ಇನ್ನೊಂದು ಸತಿ ಹೊಸ ತಂದ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗೈತೆ ಅಂತ.
ಮಾನಸಿಕ ಬಳಸಿ
ನೋಡಿ ಲಿಪ್ಸ್ಟಿಕ್ ಕಲರ್ ಎಷ್ಟು ಚೆನ್ನಾಗೈತಿ,
ಅಮೃತಬಿಂದು ಮಧುಮೇಹ ನಿವಾರಣೆ ಎಸ್ ಹಾಗೂ
ತುಂಬ ಚೆನ್ನಾಗಿ ಕಾಣ್ತದೆ ಕಲರ್.
ನೆಲಮಂಗಲ ಸೊಂಡೆಕೊಪ್ಪ ರಸ್ತೆ, ತಪ್ಪದೆ ಭೇಟಿ ನೀಡಿ.
ನೋಡಿ ಎಲ್ಲ ಆಯಿತು, ಹೂವು ಏರಿಸಿದೆ, ಎಲ್ಲ ಪೂಜೆ ಆಯಿತು. ಈಗ ಎಲ್ಲ ಇಟ್ಟೀನಿ, ಎಲೆ ಅಡಿಕೆ, ಬಾಳೆಹಣ್ಣು, ಸಕ್ಕರೆ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಈಗ ಉದ್ದಿನ ಕಡ್ಡಿ ಬೆಳಗ್ತೀನಿ ಫ್ರೆಂಡ್ಸ್. ಎಲ್ಲ ಪೂಜೆ ಆಯಿತು. ಓಂ ಗಂ ಗಣಪತಿಯೇ ನಮಃ, ಗಂ ಗಣಪತಿಯೇ ನಮಃ, ಕರಿಮಣಿ ಕಾಂತೇಶ್ವರ ನಮಃ, ಕರಿಮಣಿ ಕಾಂತೇಶ್ವರ ನಮಃ, ದೇವಿ ಎಲ್ಲಮ್ಮ ನಮಃ, ದೇವಿ ಲಕ್ಷ್ಮೀ ನಮಃ, ಲಕ್ಷ್ಮೀ ನಮಃ, ಗೌರ್ಯ ನಮಃ, ಗೌರ್ಯ ನಮಃ, ಶಾರದಾ ನಮಃ, ಶಾರದಾ ನಮಃ, ಮಂಜುನಾಥ ನಮಃ, ಧರ್ಮಸ್ಥಳ ಓಂ ರಾಘವೇಂದ್ರಾಯ ನಮಃ, ಗುರು ರಾಘವೇಂದ್ರಾಯ ನಮಃ, ವೆಂಕಟೇಶ್ವರಾಯ ನಮಃ, ಮಾರುತೇಶ್ವರಾಯ ನಮಃ, ಸಿದ್ಧಿ ಗಣೇಶಾಯ ನಮಃ, ಶ್ರೀ ವಿಘ್ನೇಶ್ವರ ಶ್ರೀ ದೇವಾಯ ನಮಃ, ಗೌರವ ದೇವಾಯ ನಮಃ, ಲಲಿತಾ ಪರಮೇಶ್ವರಾಯ ನಮಃ, ಲಲಿತಾ. ನೋಡಿ ಫ್ರೆಂಡ್ಸ್, ಎಲ್ಲ ಪೂಜೆ ಆಯಿತು. ನಾವು ಮಾಡಿರೋಂಥ ಪೂಜೆ ಹುಣ್ಣಿಮೆ ಪೂಜೆ ವಿಶೇಷತೆ. ಇವತ್ತಿನ ಪೂಜೆ ಈ ಥರ ಆಗಿದೆ. ಹೇಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ, ಹೇಗೆ ಮಾಡಿದ್ದೀನಿ ಅಂತ. ನನ್ನ ಪೂಜೆಯಲ್ಲಿ ಏನಾದ್ರು ಮಿಸ್ಟೇಕ್ ಇದ್ದರೆ ಫೋ ಕಮೆಂಟ್ ಮಾಡಿ ಹೇಳಿ, ಈ ಥರ ಮಾಡಿ ಅಂತ. ನೋಡಿ, ಈಗ ಕಾಫಿ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಪೂಜೆ ಎಲ್ಲ ಆಯಿತು. ಕಾಫಿ ಮಾಡ್ಕೊಂಡು ಕಾಫಿ ಬಿಸ್ಕಿಟ್ ತಿಂತಾ ಇದ್ದೀನಿ. ಬನ್ನಿ ಕಾಫಿ ಕುಡಿಯೋಣ. ಈಗೆಲ್ಲ ಪೂಜೆ ಆಯಿತು, ಕಾಫಿ ಕುಡಿತಿದ್ದೀನಿ. ಈಗ ಕಾಫಿ ಕುಡಿದ ಮೇಲೆ ಕೆಲಸ ಮಾಡಬೇಕು, ಎಲ್ಲ ಅಡುಗೆ ಮಾಡಬೇಕು. ಇವತ್ತು ಮಧ್ಯಾಹ್ನ ಊಟಕ್ಕೆ ಇಲ್ಲಿಗೆ ಬರ್ತಾರೆ. ಇವತ್ತು ಬಾಕ್ಸ್ ತೊಗೊಂಡೋಗಿಲ್ಲಲ್ಲ ನಮ್ಮ ಮನೆಯವರು, ಊಟಕ್ಕೆ ಇಲ್ಲಿಗೆ ಬರ್ತಾರೆ ಮನೆಗೆ ಇವತ್ತು. ಹಾಗಾಗಿ ಅಡುಗೆ ಏನು ಮಾಡೇ ಇಲ್ಲ, ಈಗ ಮಾಡ್ಬೇಕು ಅಡುಗೆನ. ಚಪಾತಿ ಬೇಳೆ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಕಾಫಿ ಕುಡಿದು ಹಿಟ್ಟು ಕಲಸಿಟ್ಟು ಬಟ್ಟೆ ಎಲ್ಲ ಒಗೆದು ಆಮೇಲೆ ಮತ್ತೆ ಅಡುಗೆ ಮಾಡೋದು. ಬನ್ನಿ ಫ್ರೆಂಡ್ಸ್, ಇವತ್ತು ತಿಂಡಿ ಏನೇ ಐತೆ ಅಂತೆಲ್ಲ ತೋರಿಸ್ತೀನಿ, ನೋಡೋಣ. ನನಗೇನು ಸುಸ್ತು, ನಿಮ್ಮ ಮುಖದಲ್ಲೇ ನೋಡ್ಬೋದು, ಭಾಳ ಸುಸ್ತೈತೆ ನನಗೆ. ತಲೆ ನೋವು, ನೆಗಡಿ ಕೆಮ್ಮು ಜೋರೈತಿ. ಕ್ಲೈಮೇಟ್ ಬೇರೆ ಈ ಥರ ಮಾಡಾಗೈತಿ ಇವತ್ತು, ಮೋಡ ಮುಚ್ಕೊಂಬಿಡತ್ತೆಲ್ಲ. ನೋಡಿ, ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ ಆಗಲೇ. ಈಗ ಚಪಾತಿ ಹಿಟ್ಟು ನೆನೆದೈತಿ. ಇಲ್ಲಿ ಬೇಳೆ ಕುದಿಯೋಕೆ ಇಟ್ಟಿದ್ದೀನಿ. ಬೇಳೆ ಪಲ್ಯ ಮಾಡೋಣ ಅಂತ, ಉದುರು ಬೇಳೆ ಪಲ್ಯ ನಮ್ಮ ಮನೆಯವ್ರಿಗೆ ಇಷ್ಟ ಇದೆ, ಮಾಡೋಣ ಅಂತ ಬೇಳೆ ಕುದಿಯೋಕೆ ಇಟ್ಟಿದ್ದೀನಿ. ಈಗ ಇಲ್ಲಿ ಉಳ್ಳಾಗಡ್ಡೆ ಹೆಚ್ಕೊಂತೀನಿ ಪಲ್ಯಕ್ಕೆ. ಅಷ್ಟೊತ್ತಿಗೆ ಬೇಳೆ ಕುದಿತೈತಿ. ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿ ಕಾಫಿ ಕುಡಿದು ಹಿಟ್ಟು ಕಲಸಿಟ್ಟು ಬೇಳೆ ಕುದಿಯಕ್ಕೆ ಹಾಕೀನಿ. ಪಿಕ್ಚರ್ ನೋಡ್ತಾ ಇದ್ದೆ. ಪಿಕ್ಚರ್ ನೋಡ್ಕೊಂತ ಅಡುಗೆ ಮಾಡ್ತಾ ಇದ್ದೀನಿ. ಗಣೇಶನ ಪಿಕ್ಚರು ಚೆನ್ನಾಗೈತಿ, ಮುಂಜಾನೆ ಅಂತಂದೇಳಿ. ನೋಡಿ, ಹಾಡು ಕೇಳಿಸ್ತಾ ಇರ್ಬೋದು ನಿಮಗೆ. ಅದು ಪಿಕ್ಚರ್ ಮುಗಿದ್ಮೇಲೆ ಬಟ್ಟೆ ಒಗಿತೀನಿ. ದಿನಾ ಪಿಕ್ಚರ್ ನೋಡೋ ಅಭ್ಯಾಸ ಆಗ್ಬಿಡತ್ತೆ ಈಗ. ಮನ್ಯಾಗ ಅದೀನಲ್ಲ, ಏನು ಎಲ್ಲಿಗೂ ಕೆಲ್ಸಕ್ಕೆ ಹೋಗ್ತಿಲ್ಲ, ಏನಿಲ್ಲ. ಬೇಳೆ ಪಲ್ಯ ಮಾಡ್ತಾಯಿದ್ದೀನಿ. ಬೇಳೆ ಕುದ್ದಿದ್ದವು. ಈಗ ಎಣ್ಣೆ ಇಟ್ಟಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕ್ತೀನಿ. ಈಗ ಸಾಸಿವೆ ಜೀರಿಗೆ ಚಟಪಟ ಅನ್ನಲಿ, ಬೆಳ್ಳುಳ್ಳಿ ಹಾಕ್ತೀನಿ. ಈಗ ಕರಿಬೇವು ಹಾಕ್ತೀನಿ.
ಈಗ ಉಳ್ಳಾಗಡ್ಡೆ ಹಾಕ್ತೀನಿ. ಇದು ಎಣ್ಣೆಯಲ್ಲಿ ಫ್ರೈ ಆಗಲಿ ಉಳ್ಳಾಗಡ್ಡಿ. ಈಗ ಅರಿಶಿನ ಹಾಕ್ತೀನಿ. ಉಳ್ಳಾಗಡ್ಡಿ ಫ್ರೈ ಆಗಿದೆ. ಈಗ ಖಾರದ ಪುಡಿ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿನೂ ಮಾಡ್ಬೋದು. ನಾನು ಇವತ್ತು ಖಾರದ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದಾಗ ಸಬ್ಬಸಿಗೆ ಹಾಕಿ ಮಾಡ್ತೀನಿ, ಚೆನ್ನಾಗೈತಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುದ್ದಿರೋಂಥ ಬೇಳೆ ಹಾಕ್ತೀನಿ. ಈಗ ನೋಡಿರಿ, ಎಣ್ಣೆಗ ಎಲ್ಲ ಉಳ್ಳಾಗಡ್ಡಿ ಅದೆಲ್ಲ ಚೆನ್ನಾಗಿ ಫ್ರೈ ಆಯಿತು. ಈಗ ಕುದಿಸಿರೋಂಥ ಬೇಳೆ ಹಾಕ್ತೀನಿ. ಬೇಳೆ ಕುದಿಸಿ ಇಟ್ಕೊಂಡಿದ್ದೀನಿ ಬೇಳೆನ. ಈ ಥರ ಇಷ್ಟ ಆಗ್ಯಾವು, ಇವನ್ನ ಹಾಕ್ತೀನಿ ಈಗ ಅದಕ್ಕೆ. ಈಗ ನೋಡಿ, ಬೇಳೆ ಹಾಕೆಲ್ಲ ಮಿಕ್ಸ್ ಮಾಡಿದ್ದೀನಿ. ಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಬೇಳೆ ಪಲ್ಯ ರೆಡಿ ಆಯಿತು. ತುಂಬ ಚೆನ್ನಾಗಿರ್ತೈತಿ ಈ ಥರ ಬೇಳೆ ಪಲ್ಯ, ನೀವು ಮಾಡಿ ನೋಡಿ. ಈಗ ಇದೇನು ಕಟ್ಟು ಉಳ್ದತ್ತಲ್ಲ, ಇದೇ ಕಟ್ಟಿನಲ್ಲಿ ಸಾರು ಮಾಡ್ತೀನಿ, ತಿಳಿ ಸಾರು. ನೋಡಿ, ಕಟ್ಟಿನ ಸಾರಾಗಿದೆ. ಕಟ್ಟಿನ ಸಾರು, ಬೇಳೆ ಪಲ್ಯ ರೆಡಿಯಾಗಿದೆ. ಚಪಾತಿ ಹಿಟ್ಟು ಕಲಸಿಟ್ಟೀನಿ, ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಇದು ಅನ್ನ ಸಣ್ಣ ಉರಿಯಲ್ಲಿ ಇಟ್ಟು ಹೋಗ್ತೀನಿ. ಅಷ್ಟೊತ್ತಿಗೆ ಬಟ್ಟೆ ಒಗೆದು ಬರ್ತೀನಿ. ಬಟ್ಟೆ ಒಗೆದು ಬಂದಮೇಲೆ ಚಪಾತಿ ಮಾಡ್ತೀನಿ. ನಮ್ಮ ಮನೆಯಲ್ಲಿ ಬಂದಮೇಲೆ ಬಿಸಿ ಬಿಸಿ ಚಪಾತಿ. ಈಗ ಬಟ್ಟೆ ಒಗಿಬೇಕು, ಒಗೆಯೋಣ ಬನ್ನಿ. ಒಗೆದಿಲ್ಲ, ಇವತ್ತು ಬಟ್ಟೆ ಒಗಿತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಈಗ ಸಾಯಂಕಾಲ ಆಯಿತು, ಆರು ಆರೂವರೆ ಆಗೈತಿ. ಬ ಮಧ್ಯಾಹ್ನ ನಮ್ಮ ಮನೆಯವ್ರು ಬಂದರು, ಊಟ ಮಾಡಿದರು. ಚಪಾತಿ ಪಲ್ಯ ಮಾಡೀನಿ ಅಂತ ಹೇಳಿದ್ನಲ್ಲ, ಯಾಕೋ ಬರುವಾಗ ನಾವು ಆರಾಮಿಲ್ಲ, ಸುಸ್ತಾಗೈತಿ, ಮೈಕೈ ಸೂಲಿ, ಕಣ್ಣೆಲ್ಲ ಉರ್ಯಾಕುಂತಾವ ಅಂತಂದೇಳಿ ಅನ್ಕಂತನ ಬಂದರು. ಹಂಗೆ ಯಾಕೋ ಸ್ವಲ್ಪ ಊಟ ಮಾಡಿ ಮ ಗುಳ್ಗೆ ತೊಗೊಂಡು ಮಲ್ಕೊಂಡಾರ. ಈಗ ಅವ್ರು ಕಷಾಯ ಮಾಡಿಕೊಡೋಣ ಅಂತ ಕಷಾಯ ಮಾಡಕ್ಕೆ ಇಟ್ಟಿದ್ದೀನಿ ಇದ್ದೀನಿ. ಕಷಾಯ ಮಾಡಿಕೊಟ್ರೆ ಸ್ವಲ್ಪ ಆರಾಮಾಕೈತಿ ಅಂತಂದೇಳಿ ಬರೀಗ ಅವ್ರಿಗೆ ಕಷಾಯ ಕೊಡೋಣ.
ತುಂಬಾ ಸೆನ್ಸಿಟಿವ್ ಆಗಬಹುದು, ಚಿಂತಿಸಬೇಕಾಗಿಲ್ಲ.
ಎದ್ರೇನ?
ನೀವು ನಿಮ್ಮ ತ್ವಚೆಯ ಒಂದಷ್ಟು ಆರೈಕೆ ಮಾಡಿದ್ರಷ್ಟೇ ಸಾಕು.
ಕಷಾಯ ತೊಗೊಂಬಂದು ನಾನು ಮಕ್ಕಂಡಿರೋಣ ಅಂತ.
ಅದಕ್ಕಾಗಿ ನಿಮ್ಮ ದೋಷಗಳನ್ನು ಒಮ್ಮೆ ಸಮಾನವಾಗಿ ಬಣ್ಣ ನೀಡಲು ಸಹಾಯ ಮಾಡುತ್ತದೆ.
ಬಿಸಿ ಬಿಸಿದ ಕುಡಿದು ಬಿಡ್ರಿ ಕಷಾಯ, ಚಲೋ ಆಕತಿ.
ಇಂದುಲೇಖ ಸಾಬೂನು ನಾಲ್ಕು ವಾರಗಳವರೆಗೆ ಪ್ರತಿದಿನ ಎರಡು ಬಾರಿ. ಮಾಡರ್ನ್ ಪ್ರಾಬ್ಲಮ್ಸ್ಗೆ.
ಬನ್ನಿ ಫ್ರೆಂಡ್ಸ್, ಕಷಾಯ ಕುಡಿಯೋಣ. ಈಗಿನ ತಂಪು ವಾತಾವರಣಕ್ಕೆ, ಚಳಿಗಾಲಕ್ಕೆ ತುಂಬ ಒಳ್ಳೆಯದು ಕಷಾಯ. ಹಂಗಾಗಿ ಕಷಾಯ ಅವ್ರಿಗೂ ಸ್ವಲ್ಪ ಹೆಂಗಿದ್ರು ಸುಸ್ತು ಅನ್ನಕೊಂತಿದ್ರು, ನನಗೂ ಕೆಮ್ಮು ನೆಗಡಿ ಆಗಿತ್ತಲ್ಲ, ಇಬ್ರಿಗೂ ಚೆನ್ನಾಗತ್ತಂತ ಕಷಾಯ ಮಾಡೀನಿ. ಈಗ ಸಾಯಂಕಾಲ ಕಷಾಯ ಕುಡಿಯೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಶುಕ್ರವಾರದ ಹುಣ್ಣಿಮೆ ಪೂಜೆ ವಿಶೇಷತೆ ಬ್ಲಾಗ್ ಇದಾಗಿತ್ತು. ಇಷ್ಟ ಆಗೈತೆ ಅನ್ಕೊಂತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ. ನಮಸ್ಕಾರ ಫ್ರೆಂಡ್ಸ್.